OmSakthi OmSakthi OmSakthi
Parashakti, Parashakti, Parashakti.
ஒன்றாம் சக்தி மாலை சரணம் ஓம் சக்தியே.
ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರು ಅಮ್ಮ ನೀಡಿದ Irumudi, ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿಮಾಲೆ Irumudi.
ಇದೇ ಡಿಸೆಂಬರ್ 15, 2024ರಿಂದ ಫೆಬ್ರವರಿ 10, 2025ರವರೆಗೆ ಭಕ್ತಿಯಿಂದ Irumudi ಸಲ್ಲಿಸಿ ಸ್ವಯಂಭುಗೆ ಅಭಿಷೇಕ ಮಾಡುವ ಸದಾವಕಾಶ.
ಶಕ್ತಿಮಾಲೆ Irumudi ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ.
சக்தி மாலை சரணம் ஓம் சக்தியே.
Melmaruvathur Adiparasakthi SiddharPeedam ದಲ್ಲಿ ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ.
ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ.
அன்னை சரணம் அம்மா சரணம் OmSakthi அம்மா சரணம்.
ಇರುಮುಡಿಯ ಹೊತ್ತು ನಡೆಕಟ್ಟಿ ಮರುವೂರಿನತ್ತ, ಕಳೆವುದೆಲ್ಲ ಕಷ್ಟಗಳು ಅವಳ ಬಳಿಗೆ ಸೇರುತ್ತ.
ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே. ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் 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 ஓம்.
OmSakthi. ನೀನು ಮಾತ್ರ Irumudi ಸಲ್ಲಿಸದೆ ನಿನ್ನ ಕುಟುಂಬದವರೊಡನೆ ಸೇರಿ Irumudi ಸಲ್ಲಿಸುವಾಗ ನಿನ್ನಿಂದಾದಷ್ಟು 5 ಜನ, 10 ಜನ, 20 ಜನ ಗಂಡು ಹೆಣ್ಣು ಮಕ್ಕಳು ಎಂದು ಕರೆದುಕೊಂಡು ಬಂದು Irumudi ಸಲ್ಲಿಸುವಾಗ ನಿನ್ನ ಪಾಪದೊಂದಿಗೆ ನಿನ್ನ ಕುಟುಂಬದವರ ಪಾಪವೂ ಸಹ ಕಳೆದು ಬಿಡುತ್ತದೆ. ನೀನು ಕರೆದುಕೊಂಡು ಬರುವಂತಹ ಆತ್ಮಗಳು ತಣಿಯುವಾಗ ಅದರಿಂದಲೂ ನಿನಗೆ ಫಲ ಉಂಟು.
ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.